ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಇಂಚರ ಗೋವಿಂದರಾಜನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಚಿಮುಲ್ ನಿರ್ದೇಶಕರು, ನಮ್ಮೆಲ್ಲ ಹಿತೈಷಿಗಳಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜನವರೇ, ಹಾಗೂ ನಮ್ಮ ಕೋಚಿಮುಲ್ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ಗೋಪಾಲಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಹುಡುಗರು ಹರೀಶ್ ಅಣ್ಣವರೇ, ಮತ್ತೋರ್ವ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀನಿವಾಸಪುರ ತಾಲೂಕಿನ ಹನ್ಮೇಶ್ ಅಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು, ನನ್ನ ನಾಯಕರು ಹಾಗೂ ಎಲ್ಲ ಮ್ಯಾನೇಜರ್ಗಳು, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರುಗಳು, ಮಾಧ್ಯಮ ಮಿತ್ರರು, ಹಾಲು ಉತ್ಪಾದಕರು, ಸಮಯ ಮೀರಿದೆ, ಇನ್ನು ಸಾಕಷ್ಟು ಕಾರ್ಯಕ್ರಮ ಇರೋದ್ರಿಂದ ಎಲ್ರಿಗೂ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹೆಸರು ಹೆಸರಿಗೂ ನನ್ನ ಪ್ರಣಾಮಗಳನ್ನು ತಿಳಿಸ್ತಾ, ಇವತ್ತು ವೇದಿಕೆ ಮೇಲೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಮಾತಾಡಿದ್ದಾರೆ, ಸಾಕಷ್ಟು ವಿಷಯಗಳು ಹಂಚಿಕೊಂಡಿದ್ದಾರೆ. ಇವತ್ತು ಕ್ಷೀರ ಮಹೋತ್ಸವ ಈ ಕಾರ್ಯಕ್ರಮಕ್ಕೆ ಈ ಕೋಚಿಮುಲ್ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ನಂಜೇಗೌಡರು ಬರಬೇಕಿತ್ತು. ಯಾವ ಕಾರಣದಿಂದ ಈ ಕಾರ್ಯಕ್ರಮಕ್ಕೆ ಗೈರಾಜರಾಗಿ ಗೊತ್ತಿಲ್ಲ. ಈ ತರ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕೋಚಿಮುಲ್ ಒಂದು ಅಭಿವೃದ್ಧಿಯನ್ನ ಪಡಿಸ್ಲಿಕ್ಕೆ ಅವರು ಒಂದು ಇದು ಕೂಡ ಬೇಕಾಗುತ್ತೆ. ಸಾಕಷ್ಟು ವಿಚಾರಗಳು ಮತ್ತು ವಿನಿಮಯಗಳು ಇವತ್ತು ಅಧಿವೇಶನದಲ್ಲಿ ನಡೀತಾ ಇದೆ. ಸುಮಾರು ಅಧಿವೇಶನದಲ್ಲಿ ಎರಡು ದಿವಸಗಳಿಂದ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಸೊ ನಮ್ಮ ಹೈಕಮಾಂಡ್ ಸೂಚನೆಯಂತೆ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರು ಕೂಡ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡವನ್ನು ಮಾಡ್ತಾ ಇದ್ದೀವಿ, ಗಲಾಟೆಯನ್ನು ಮಾಡ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದೀವಿ. ಆಬಾ ಸಾಕಷ್ಟು ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ತಾವು ನೋಡ್ತಾ ಇದ್ದೀರಿ. ಸಾಕಷ್ಟು ಗಲಾಟೆಗಳು ನಡೀತಾ ಇದಾವೆ. ಸಾಕಷ್ಟು ಜನ ವಿದ್ಯಾವಂತರು ಹೇಳ್ಕಂದ್ರೆ ಇವ್ರಿಗೇನು ಬೇರೆ ಗಲ ಕೆಲಸ ಇಲ್ವಾ ಅನ್ಕೊಂತೀರಿ. ಸಾಕಷ್ಟು ವಿಚಾರ ಇವ್ರೇನು ಎಂ ಎಲ್ ಆಗಿರೋ ಬರೀ ಗಲಾಟೆ ಮಾಡಕ್ ಅನ್ಕೊಂತೀರಿ. ಇದು ನಮ್ಮ ಹಕ್ಕು. ಇವತ್ತು ನಾನು ಒಂದು ಮಾತನ್ನ ಕೇಳಕ್ಕೆ ಕೋಚಿಮುಲ್ ನಿರ್ದೇಶಕ ಮತ್ತು ಕೋಚಿಮುಲ್ ಅಧ್ಯಕ್ಷರು ಹಾಗೂ ನಿಮ್ಮ ಮಂಡಳಿ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಸುಮಾರು ಆರು ತಿಂಗಳಿಂದ ನನ್ನ ರೈತರಿಗೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಕೊಡ್ಬೇಕು. ನೀವು ನೀವು ಕೇಳೋ ಏನ್ ಹೇಳ್ತಾ ಇದ್ದೀರಿ? ನೀವು ಹಾಲು ಸಾಕಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೇಳ್ತಿದ್ದೀರಿ. ನಾನು ನಿಮ್ ಪ್ರಶ್ನೆ ಕೇಳ್ತೀನಿ, ಹಾಲು ಕಮ್ಮಿ ಆದ್ರೆ ರೇಟ್ ಜಾಸ್ತಿ ಮಾಡ್ತೀರಾ?
ನೀವು ಹಾಲು ಜಾಸ್ತಿ ಆಗಿದೆ, ಉತ್ಪನ್ನ ಜಾಸ್ತಿ ಆಗಿದೆ, ಆದ್ರೆ ರೈತರನ್ನ ಕಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದೀರಿ. ನಾನು ನಿಮ್ ಪ್ರಶ್ನೆ, ಶಾಸಕನಾಗಿ ನಿಮ್ಗೆ ಪ್ರಶ್ನೆ ಕೇಳ್ತೀನಿ. ಬಹುಶಃ ನಿಮ್ಗೆ ಹಾಲು ಕಮ್ಮಿ ಆದಾಗ ಇಪ್ಪತ್ತು ರೂಪಾಯಿ తీసుకోಪ್ಪ ಅಂತ ಯಾಕೆ ಕೊಡ್ತೀರಾ? ಒಂದ್ ಪ್ರಶ್ನೆ ಹೌದಾನೆ? ಸರ್ಕಾರಕ್ಕೊಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ಮುಳಬಾಗಲ್ ತಾಲೂಕು ಕೋಲಾರ ಜಿಲ್ಲೆ ಒಂದು ಇತಿಹಾಸವನ್ನು ಪುಟಗಳು ತಿರುಗಿಸಿ ನೋಡಿದಾಗ ಬಹುಶಃ ದೇವರ ನಾಡು ಅಂತ ಹೆಸರಿಡ್ಬೋದು ನಮ್ಮ ತಾಲೂಕಿಗೆ. ಇತಿಹಾಸ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಇರ್ತಕ್ಕಂಥ ವರ್ಷಗಳ ದೇವಸ್ಥಾನಗಳಿದೆ. ಯಾರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನನ್ನ ಮಗನ ಮುಳಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ, ಹ ಮುಳಬಾಗಲ್ ದೋಸೆಗೆ ಮಾತ್ರ ತಿರುಗಿ ನೋಡ್ತೀರಿ. ಈ ಕಡೆ ವಿರೂಪಾಕ್ಷ ದೇವಸ್ಥಾನ ಇದೆ, ಆವಡಿ ರಾಮಲಿಂಗೇಶ್ವರ ದೇವಸ್ಥಾನ ಇದೆ, ಕುರುಡಮಲ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ದರ್ಗಾ ದೇವಸ್ಥಾನ ಇದೆ. ಸಾವಿರದ ಮುನ್ನೂರು ಇತಿಹಾಸ ಇರ್ತಕ್ಕಂಥ ಕದಂಬರು ಚಾಲುಕ್ಯರು ಆಗಿರ್ತಕ್ಕಂಥ ನಾಡು ಮುಳಬಾಗಲು. ಇಡೀ ಪ್ರಪಂಚಕ್ಕೆ ಆಲೂಗಡ್ಡೆ, ಟೊಮೊಟೊ ಮತ್ತು ಕ್ಷೀರವನ್ನ ಸಪ್ಲೈ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳಿದ್ರೆ ಈ ಮುಳಬಾಗಲು ತಾಲೂಕಿನವರು. ಇದ್ರ ಬಗ್ಗೆ ಹೊಣೆ ಇಲ್ಲ, ಇದ್ರ ಬಗ್ಗೆ ಗೌರವ ಇಲ್ಲ. ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಇಲ್ಲ, ಇದ್ರ ಬಗ್ಗೆ ಇಲ್ಲ. ಬರೀ ರಾಜಕೀಯ, ರಾಜಕೀಯ, ರಾಜಕೀಯ. ಯಾರಾದ್ರೂ ಒಬ್ಬ ಅಧಿಕಾರಿ ಯಾರಾದ್ರೂ ಬಂದ್ಬಿಟ್ರೆ ಇಲ್ಲಿ ಏನ್ ಗೊತ್ತಾ, ಎವ್ರ ಲೆಟರ್ ನಿಂಗೆ వచ్చాడు, ಯಾಕೆ ನಿಂಗೆ వచ్చాడు ಅಡ್ಬೇಡ್ರ. ಅಭಿವೃದ್ಧಿ ಬಗ್ಗೆ ಹೇಳಿಕೆ ಬೇಡ, ರೈತರು ಏನಾಗ್ತಾ ಇದೆ ಬೇಡ, ರೈತರ ಮಕ್ಕಳು ಏನಾಗ್ತಾರಂತ ಬೇಡ. ಬರೀ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ, ರಾಜಕೀಯ, ರಾಜಕೀಯ. ಬಹುಶಃ ನಾನು ಯಾರೋ ಒಬ್ಬ ತಾಯಿ ಹೇಳಿದ್ರು, ಅಮ್ಮ ಯಾರೋ ಕಿರುಳ ಅಮ್ಮ ಹೇಳಿದ್ರು, ದಿನಕ್ಕೆ ಐವತ್ತು ಲೀಟರ್ ಹಾಲು ಹಾಕ್ತಾಳಂತೆ, ದಿನಕ್ಕೆ ಐವತ್ತು ಲೀಟರ್ ಹಾಲು. ಇವತ್ತು ಬಹುಶಃ ನಾವು ಯಾವ್ದೋ ಯಾವ್ದೋ ಧರ್ಮದ ನದಿನೋ ಇಲ್ಲ ಕಾವೇರಿ ನದಿನೋ ಇನ್ನೊಂದು ನದಿನೋ ನಮ್ಗೆ ಬದುಕ್ತಾ ಇಲ್ಲ ನಾವು. ಬಹುಶಃ ನಮಗೂ ಕಾವೇರಿನೋ ಇನ್ನೊಂದು ನದಿನೋ ಬಂದ್ಬಿಟ್ಟಿದ್ರೆ ಇವತ್ತು ನಮ್ಗೆ ಯಾರನ್ನು ಕೇಳಬೇಕಾಗಿಲ್ಲ. ನಾವು ಯಾವ ಸರ್ಕಾರ ಬೇಡ, ಅದ್ರ ಪರಿಸ್ಥಿತಿ ಬೇಡ ನಮ್ಗೆ. ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಬೆಳೆ ಮಾಡ್ಲಿಕ್ಕೆ ನೀರಿಲ್ಲ, ಏನ್ ಮಾಡ್ಲಿಕ್ಕೆ? ವರ್ಷಕ್ಕೊಂದ್ಸರಿ ಬರುತ್ತೆ ಮ್ಯಾಂಗೋ, ಎರಡು ವರ್ಷಕ್ಕೊಂದ್ಸರಿ ಬರುತ್ತೆ ಟೊಮೊಟೊ ಒಂದ್ ಸಾವಿರ ರೂಪಾಯಿ. ಇದಕ್ಕೆ ನಾವು ಹಿಂಗಿದೀವಿ. ಇಲ್ಲಿ ಬರ್ತಕ್ಕಂಥ ಬೆನಾರು ಇರ್ಬೋದು, ಕೃಷ್ಣ ಇರ್ಬೋದು, ಕುಡಿಲಿಕ್ಕೆ ನೀರು ಕೇಳಿದ್ರೆ ರಾಜಕಾರಣ ಸ್ಟಾರ್ಟ್ ಮಾಡ್ತಾರೆ. ಬಹುಶಃ ನೀವೆಲ್ಲ ಗೊತ್ತಿರ್ಬೋದು, ಲಾಸ್ಟ್ ನಾನು ಸೆಷನ್ ಒಂದು ಗಲಾಟೆ ಮಾಡಿದೆ. ಜೋಡಿ ಗ್ರಾಮ ನಾವು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜೋಡಿ ಗ್ರಾಮ ಅಂತ ಮಾಡಿದ ಸಾಕಷ್ಟು ಜನಕ್ಕೆ ಪಾಣಿ ಬರ್ತಾ ಇಲ್ಲ. ಇವತ್ತು ಕೇವಲ ಒಂದು ತಿಂಗಳ ಸಮಸ್ಯೆಯನ್ನು ಬಗೆಹರಿಸಿ ಸುಮಾರು ಇಪ್ಪತ್ತೆರಡು ಹಳ್ಳಿಗಳಲ್ಲಿ ಪಾಣಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತಾ ಇದೆ. ಇವತ್ತು ಇವತ್ತು ನಾನು ರೈತರಿಗೆ ಯಾಕೆ ಹಣ ಕೊಡ್ತಾ ಇಲ್ಲ ಅನ್ನೋ ಕ್ರಮಕ್ಕೆ ಮಂಗಳವಾರದ ಬುಧವಾರ ನಿಮ್ಮ ಉದ್ದೇಶವಾಗಿ ನಿಮ್ಮ ಪರವಾಗಿ ನಾನು ಸರ್ಕಾರದ ಮೇಲೆ ಗಲಾಟೆ ಮಾಡ್ತಾ ಇದ್ದೀನಿ. ನಮ್ ದುಡ್ಡನ್ನ ವಾಪಸ್ ಕೊಡಿ, ಯಾಕೆ ಹಣ ನಿಲ್ಸಿದ್ರೆ ನಮ್ಮ ಆರು ತಿಂಗಳಿಂದ ಎಪ್ಪತ್ತೆಂಟು ಕೋಟಿ ರೂಪಾಯಿ ನಾವು ಹಾಲು ದುಡ್ಡು ಕೊಡ್ಬೇಕು, ಎಣ್ಣೆ ಕೊಡ್ತಾರೆ ದುಡ್ಡು, ಬೀದಿ ಬೀದಿಗಳ ಎಣ್ಣೆ ಮಾಡ್ತಾವ್ರೆ. ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಅಲ್ಲೆಲ್ಲ ಬೆಳಗ್ಗೆ ಐದು ಗಂಟೆ ಯಾವ್ದೋ ರಾಮಕ್ಕನಗರಲ್ಲಿ ಪಾಂಬವನ ಎಣ್ಣೆ ಮಾರೋದು. ಯಾಕೆ ಹೇಳಿ? ಸರ್ಕಾರಕ್ಕೆ ದುಡ್ಡು ಬೇಕು.
ಎಣ್ಣೆಗಿರ್ತಕ್ಕಂಥ ಮರ್ಯಾದೆ ಇವತ್ತು ಹಾಲ್ಗಿಲ್ಲ, ನಮ್ಮ ರೈತರಿಗಿಲ್ಲ. ಬಹುಶಃ ನೀವು ಇವತ್ತು ತುಂಬಾ ಒಳ್ಳೆ ಇರ್ತಕ್ಕಂಥ ಆಡಳಿತ ಮಂಡಳಿ ಇದೆ. ಇವತ್ತಿರ್ತಕ್ಕಂಥ ಒಂದು ಆಡಳಿತ ಏನು ವರ್ಗ ಇದೆ ಇವತ್ತು. ಇವತ್ತು ಹರೀಶ್ ಇರ್ಬೋದು, ಅರಮೇಶ್ ಇರ್ಬೋದು, ಕಡೆಪಲ್ಲ ತುಂಬಾ ಅದ್ಭುತ ಮಾಡ್ತಿದ್ದಾರೆ. ದೊಡ್ಡ ಭವನವನ್ನು ತಂದಿದ್ದಾರೆ, ಸೋಲಾರ್ ತರ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾನು ಇವತ್ತು ಒಂದು ಭಾಷಣ ಕೊಡ್ತಾ ಇದ್ದೀನಿ. ಕುಮಾರಸ್ವಾಮಿ ಅವರು ಉಕ್ಕು ಮತ್ತು ದೊಡ್ಡ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ. ಇವತ್ತು ಬಹುಶಃ ಐದು ವರ್ಷದಲ್ಲಿ ನಾನು ಹೋಗೋ ಒಳಗಡೆ ಬೃಹತ್ ಕೈಗಾರಿಕೆ ಒಂದು ಉದ್ದಿಮೆನ ತಂದೇ ತರ್ತೀನಿ ಮುಳಬಾಗಿಲು ಅಂತ ಇವತ್ತು ನಿಮ್ಮೊಂದೊಂದು ಮಾತು ಕೊಡ್ತಾ ಇದ್ದೀನಿ. ಸೊ ಸಾಕಷ್ಟು ವಿಷಯಗಳು ನಡೀತಾ ಇದೆ. ಒಂದು ಸಿ ಎಸ್ ಆರ್ ಫಂಡ್ ಮುಖಾಂತರ ಒಂದು ಸ್ಟೇಡಿಯಂ ತರಬೇಕಂತ ಆಲ್ರೆಡಿ ಮನವಿ ಹೋಗಿದೆ, ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ತರಬೇಕಂತ ಮನವಿ ಹೋಗಿದೆ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾನೆಲ್ಲ ರೈತರಿಗೆ ಒಂದೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಕಡಿಮೆ ಆಗಿದೆ ಅಂತ ನೀವು ಚಿಂತೆ ಬಿಡಬೇಕಾಗಿಲ್ಲ. ನೀವು ಕಳಿಸಿರ್ತಕ್ಕಂಥ ಓಟ ಕಳಿಸಿರ್ತಕ್ಕಂಥ ನಿಮ್ಮ ಮಕ್ಕಳನ್ನ ಚಲಾಯಿಸೋಕೆ ಖಂಡಿತವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಮಂಗಳವಾರ ಅಥವಾ ಬುಧವಾರ ನಾನು ಜೂರ ಅವರಲ್ಲಿ ಈ ಪ್ರಶ್ನೆ ಹಾಕಿ ಹಾಕಿ ಯಾಕೆ ಕೊಟ್ಟಿಲ್ಲ ಅಂತ ಸಿಎಂಗೆ ಪ್ರಶ್ನೆ ಮಾಡ್ತೀನಿ. ಮುಂದಿನ ದಿವಸ ಒಳ್ಳೇದಾಗೋ ತರ ಮಾಡ್ತಾ ಅಂತ ಹೇಳ್ತಾ ಸುಮಾರು ಅದ್ಭುತವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸೊ ನಾವು ಒಂದಿಂದ ಹೇಳ್ತೀನಿ, ಯಾರನ್ನ ನಂಬಿ ನೀವು ಬದುಕುವಂತ ಪರಿಸ್ಥಿತಿ ಬೇಡ. ನಿಮ್ಮ ನಂಬಿ ನೀವು ಬದುಕಿ, ನಿಮ್ಮ ಕೃಷಿ ನಂಬಿ ನೀವು ಬದುಕಿ, ಯಾವ್ದು ನೀರ ಬರ ಪರವಾಗಿಲ್ಲ, ನಮ್ಮ ಸ್ವಯಂಲಿಂದ ನಾವು ಬದುಕೋಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಮುಳಬಾಗಿಲು ತಾಲೂಕಿನ ಜನ, ಕೋಲಾರ ಜನ ಇನ್ನೊಬ್ಬರು ನಂಬಿ ಬದುಕುವಂತ ಜನ ಅಲ್ಲ, ನಮ್ಮ ನಂಬಿ ನಾವು ಬದುಕುವಂತ ಜನ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ಸಾಕಷ್ಟು ಒಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ದಾರೆ. ಸೊ ಖಂಡಿತವಾಗ್ಲೂ ನನಗಂತೂ ಒಂದು ಖುಷಿ ಅಂತ ಹೇಳ್ತೀನಿ ಸರ್, ನಾನು ಸತ್ಯ ಮಾತಾಡ್ತೀನಿ ಸರ್. ನಾನು ಮಂಡಿಕಲ್ ವೆಂಕಟೇಶನ್ನ ನಾನು ನೋಡಿಲ್ಲ, ನಾನು ಆಲಂಗರ್ ಸೀನನ್ನು ನೋಡಿಲ್ಲ, ಆಯಣ್ಣ ನೋಡಿ ಏಣ್ಣು ನೋಡಿಲ್ಲ. ಬಹುಶಃ ಡೈರಿ ಅಂತ ಬಂದಾಗ ನಾನು ಸೋತ ಮೇಲೆ ನಾನು ಸೋತ ಮೇಲೆ ನನ್ನ ಕೈಯಿಂದ ನನ್ನ ಜೊತೆಗೂಡಿ ನಲವತ್ತೆರಡು ಹೊಸ ಡೈರಿಗಳನ್ನ ಉತ್ಪತ್ತಿ ಮಾಡಿದ್ದಾರೆ ಕಾಡೇಪಲ್ಲರು ನಾಗರಾಜಣ್ಣವರು. ಬಹುಶಃ ನನಗೆ ರಾಜಕಾರಣ ಗೊತ್ತಿಲ್ಲ, ನನಗೆ ನಾನು ಸೋತ ಮೇಲೆ ನಾನು ಅವ್ರ ಜೊತೆ ನಲವತ್ತೆರಡು ಹಳ್ಳಿಗೆ ಹೋಗಿ ನಾನು ಉದ್ಘಾಟನೆ ಮಾಡಿದ್ದೀನಿ. ಬಟ್ ಸೋತ್ರು ಕೂಡ ನಮ್ಮ ನಾಯಕರು ಅಂತ ಕರ್ಕೊಂಡು ಹೋಗಿದ್ದಾರೆ. ಬಹುಶಃ ನಾನು ಇವತ್ತು ಮಾತು ಕೊಡ್ತಿದ್ದೀನಿ, ನೀವೆಲ್ಲೆಲ್ಲಿ ಹೊಸ ಡೈರಿ ಕಟ್ಬೇಕು ಅನ್ಕೊಂಡಿದ್ರೆ, ಹೊಸ ಬಿಲ್ಡಿಂಗ್ ಕಟ್ಬೇಕಂತಿದ್ರೆ ನನ್ನ ನಿಧಿಯಿಂದ, ಶಾಸಕ ನಿಧಿಯಿಂದ ಪ್ರತಿ ಊರಿಗೂ ಮೂರು ಲಕ್ಷ ರೂಪಾಯಿ ಕೊಡ್ತೀನಿ ನಾನು. ಎಷ್ಟು? ಮೂರು ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲೆಲ್ಲಿ ಬಾಡಿಗೆ ಬಿಲ್ಡಿಂಗ್ ಇದೆಯೋ ಸ್ವಂತ ಬಿಲ್ಡಿಂಗ್ ಮಾಡಿ ನನ್ನ ನಿಧಿಯಿಂದ ಮೂರು ಲಕ್ಷ ರೂಪಾಯಿ ನಿಮಗೆ ಎಲ್ಲೆಲ್ಲಿ ಕಟ್ತೀರೋ ನಾನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಜನಕ್ಕೆ ನೀವು ಏನು ಉತ್ತೇಜನಕ್ಕೋಸ್ಕರ ಅವ್ರನ್ನ ಇದು ಮಾಡ್ಲಿಕ್ಕೆ ಬಹುಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕೂಡ, ಕಾಂಗ್ರೆಸ್ ಶಾಸಕರು ಕೂಡ ನಮ್ಮ ಜಿಲ್ಲೆಯಲ್ಲಿದ್ದಾರೆ. ನಾನು ಶಾಸಕರು, ಕಾಂಗ್ರೆಸ್ ಶಾಸಕರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಒಬ್ಬ ತಮ್ಮನ ನಿಮ್ಮ ಮನವಿ ಮಾಡ್ತೀನಿ, ಒಂದು ಅಭಿವೃದ್ಧಿಗೋಸ್ಕರ, ರೈತರ ಹೋರಾಟಕ್ಕೋಸ್ಕರ, ರೈತರು ಇವತ್ತು ಏನು ಬದುಕು ಬರ್ತಿದ್ದಾರೆ ಅದಕ್ಕೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ, ಖಂಡಿತವಾಗಿ ನೀವೆಲ್ಲ ಮಾತಾಡಿದ್ರೆ ಕೆಲಸ ಆಗುತ್ತೆ. ಯಾಕಂದ್ರೆ ನಿಮ್ದೇ ಸರ್ಕಾರ ಇದೆ, ನೀವೇನು ಹೋರಾಟ ಮಾಡ್ಬೇಕಾಗಿಲ್ಲ, ಅದು ನಿಮ್ದೇ ಸರ್ಕಾರ, ನೀವು ಮನವಿ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತಾ ಅಲ್ಲಿ ಇಲ್ಲಿ ಎಲ್ಲೋ ಮಾತಾಡೋ ಬದಲು ಖಂಡಿತವಾಗಿ ಸಿಎಂ ಹತ್ರ ಮಾತಾಡಿ ಅಂತ ಹೇಳ್ತಾ ನನ್ನ ರೈತರಿಗೆ ಒಳ್ಳೇದಾಗ್ಲಿ, ರೈತರ ಮಗದಲ್ಲಿ ಒಂದು ಮಂದಾಸ ಕಾಣಿಸಿದ್ರೆ ಎಲ್ಲಾ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಒಂದು ಸಲ ನನ್ನ ಮಾತು ಮುಗಿಸ್ತೀನಿ. ಖಂಡಿತವಾಗ್ಲೂ ಮುಂದಿನ ನ್ಯೂಸ್ನಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.